ಹಾಯ್, ಹೆಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಗುರುವಾರ ಬೆಳಗ್ಗೆ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ರಾಯರಿಗೆ ಪ್ರಿಯವಾಗಿರುವಂತಹ ಪ್ರಸಾದ ರೆಸಿಪಿನೂ ಸಹ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾನು ಇನ್ನಷ್ಟು ರೆಸಿಪಿಗಳನ್ನ ಮಾಡಬೇಕಾದ್ರೆ ನನಗೂ ಸಹ ಮೋಟಿವೇಶನ್ ಅಂತ ಆಗುತ್ತೆ. ಹಾಗಾಗಿ ಇನ್ನು ಇಲ್ಲಿ ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಗುರುವಾರ 4 ಗಂಟೆಗೆ ಎದ್ದಿದ್ದೆ. 4 ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣನೇ ಕಸ ಗುಡಿಸಿ ಮನೆಯೆಲ್ಲ ಒರೆಸಾಯಿತು. ಅದಾದ ನಂತರ ಇಲ್ಲಿ ಹೊರಗಡೆ ಗುಡಿಸಿ ಸಾರಿಸಿ ಇವಾಗ ರಂಗೋಲಿನೂ ಸಹ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತಿನ ರಂಗೋಲಿ ಯಾವ ಥರ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ರಂಗೋಲಿ ಮಾತ್ರ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಮನೆ ಮುಂದೆ. ನನಗೂ ಸಹ ತುಂಬಾ ಖುಷಿ ಆಯಿತು ಇವತ್ತಿನ ರಂಗೋಲಿನ ನೋಡಿಬಿಟ್ಟು. ಹಾಗೆ ಗುರುವಾರ ಶುಕ್ರವಾರ ಒಂದು ಸ್ವಲ್ಪ ದೊಡ್ಡದಾಗಿರುವಂತಹ ರಂಗೋಲಿ ಹಾಕ್ತೀನಿ. ಆ ರಂಗೋಲಿನ ಹಾಕೋದಕ್ಕೇ ಒಂದು ಕಾಲು ಗಂಟೆ ಅಥವಾ ಒಂದು 20 ನಿಮಿಷ ಆದರೂ ಬೇಕಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಎದ್ಬಿಟ್ಟಿರ್ತೀನಿ ನಾನು ಗುರುವಾರ ಹಾಗೆ ಶುಕ್ರವಾರ. ನಾರ್ಮಲ್ ಡೇಸಲ್ಲಾದರೆ ಚಿಕ್ಕ ಚಿಕ್ಕದ ರಂಗೋಲಿನ ಹಾಕ್ಕೊಂಡಿರ್ತೀನಲ್ವ, ಹಾಗಾಗಿ ವಾರದಲ್ಲಿ 2 ದಿನನಾದರೂ ಮನೆ ಮುಂದೆ ಈ ಥರ ದೊಡ್ಡದಾಗಿ ರಂಗೋಲಿನ ಹಾಕಿದರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಈ ಥರ ರಂಗೋಲಿನ ಹಾಕ್ಕೊಂಡಿದ್ದೀನಿ. ರಂಗೋಲಿ ಯಾವ ಥರ ಇತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಇನ್ನು ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ನಾನು ಸಹ ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಪೂಜೆ, ಇವತ್ತಿನ ರಂಗೋಲಿನ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಕಾಣ್ತೈತೆ, ಹಾಗೆ ಮನೆ ಯಾವ ಥರ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಏನೋ ಒಂಥರ ಈ ಥರ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಪೂಜೆ ಮಾಡಿದಾಗ ನನಗೆ ಮಾತ್ರ ದೇವಸ್ಥಾನದಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಆದರೆ ಎದ್ದೇಳೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಎದ್ದ ಮೇಲೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆನ ಮಾಡ್ಕೋಬಹುದು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸಹ ರೆಡಿ ಆಗಿಬಿಟ್ಟು ಇವಾಗ ದೇವರಿಗೆ ಬರೀ ಬಾಳೆಹಣ್ಣನ್ನು ಮಾತ್ರ ನೈವೇದ್ಯ ಮಾಡಿದ್ದೆ. ಇವತ್ತು ಗುರುಪೂರ್ಣಿಮೆ ಇರೋದ್ರಿಂದ ರಾಯರಿಗೆ ಪ್ರಿಯವಾಗಿರುವಂತಹ ಪ್ರಸಾದ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತ ಇದ್ದೀನಿ. ನಾನಿವತ್ತು ಹಯಗ್ರೀವ ಪ್ರಸಾದ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ರಾಯರಿಗೆ ತುಂಬಾ ಪ್ರಿಯವಾಗಿರುವಂತಹ ಪ್ರಸಾದ ಅಂತೆ ಇದು, ಹಾಗಾಗಿ ಮಾಡ್ತಾಯಿದ್ದೀನಿ. ಅದನ್ನು ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಮುಕ್ಕಾಲು ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊತ ಇದ್ದೀನಿ. ಈ ಪ್ರಸಾದ ಮಾಡಬೇಕಾದ್ರೆ ಕಡಲೆಬೇಳೆನೇ ಹಾಕೋಬೇಕಾಗತ್ತೆ. ಹಾಗೆ ಇನ್ನು ಕಡಲೆಬೇಳೆನ ನೀಟಾಗಿ ವಾಶ್ ಮಾಡ್ಕೊಂಡು ಸಹ ತೊಗೊಂಡಿದ್ದೀನಿ. ಇನ್ನು ಬೇಯೋದಕ್ಕೆ ಎಷ್ಟು ಬೇಕು ನೋಡಿ ನೀರು, ಅಷ್ಟನ್ನು ಮಾತ್ರ ಇಲ್ಲಿ ಹಾಕೊತಾ ಇದ್ದೀನಿ. ಹಾಗೆ ನಾವು ಯಾವುದೇ ಪ್ರಸಾದ ಅದೇನಾದರೂ ಮಾಡ್ತೀವಿ ಅಂದರೆ ತುಂಬಿರುವಂತಹ ಕೊಡದಿಂದ ನಾವು ನೀರನ್ನ ತಗೋಬೇಕು ಅಂತ ಹೇಳ್ತಾರೆ. ಅಂದರೆ ಮೀಸಲು ನೀರು ಅಂತ ಹೇಳ್ತೀವಿ ನೋಡಿ, ಆ ಥರ ಮೀಸಲು ನೀರು ಅಂದರೆ ಯಾರು ಅದನ್ನು ಕೊಡದಲ್ಲಿರುವಂತಹ ನೀರನ್ನ ಬಳಕೆ ಮಾಡಿರಬಾರ್ದು. ಆ ಥರ ನಾವು ನೀರನ್ನ ತಗೊಂಡು ಪ್ರಸಾದಕ್ಕೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಇಲ್ಲಿ ನೀರನ್ನ ಸೇರಿಸ್ಕೊಂಡು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದು 5ರಿಂದ 6 ವಿಜಲ್ ಆದರೂ ನಾವು ಇಲ್ಲಿ ಕೂಗಿಸ್ಕೋಬೇಕಾಗತ್ತೆ ಬೇಳೆನ. ಯಾಕಂದರೆ ನಾನಿಲ್ಲಿ ಬೇಳೆನ ನೆನೆಸಿಲ್ಲ. ನೀವೇನಾದರೂ ನೆನೆಸಿದ್ರೆ ಒಂದೆರಡು ಅಥವಾ ಮೂರು ವಿಜಲ್ಗೆ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ಹಾಗೆ ಇಲ್ಲಿ ಒಂದು 70% ಬೇಳೆ ನಾನು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಈ ಒಬ್ಬಟ್ಟೆಲ್ಲ ಮಾಡುವಾಗ ಮೆತ್ತಗೆ ಬೇಯಿಸ್ಕೋತೀವಲ್ವ, ಆ ಥರ ಬೇಯಿಸ್ಕೋಬಾರ್ದು. ಒಂದು 70% ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ನಾನು ಹಾಕಿರುವಂತಹ ನೀರು ಸಹ ಕರೆಕ್ಟಾಗಿತ್ತು ಇಲ್ಲಿ. ಇನ್ನು ಇದಕ್ಕೆ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಬೇಳೆ ತೊಗೊಂಡಿದ್ದಲ್ವ, ಹಾಗಾಗಿ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಇಲ್ಲಿ ಸಿಹಿ ಜಾಸ್ತಿ ಬೇಕಾದರೆ ನೀವು ಜಾಸ್ತಿನೂ ಸಹ ಸೇರಿಸ್ಕೋಬಹುದು. ಇನ್ನು ಇಲ್ಲಿ ಬೆಲ್ಲನ ಸೇರಿಸಿದ್ವಲ್ವ, ಅದೊಂದು ಸ್ವಲ್ಪ ಕರಗಿ ಬೇಳೆ ಜೊತೆಗೆ ನೀಟಾಗಿ ಹೊಂದ್ಕೋಬೇಕು. ಅದನ್ನು ಕುದಿಯೋದಕ್ಕೂ ಸಹ ಬಿಟ್ಟಿದ್ದೀನಿ. ಇನ್ನು ಪಕ್ಕದಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನು ಸಹ ಹುರಿಬೇಕಾಗಿತ್ತು. ಹಾಗಾಗಿ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾದಾಮಿ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಣ ಕೊಬ್ಬರಿ, ಹಾಗೆ ದ್ರಾಕ್ಷಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಗೋಡಂಬಿನೂ ಸಹ ಸೇರಿಸ್ಕೋಬಹುದು. ಇನ್ನು ಇದನ್ನು ಸಹ ಫ್ರೈ ಮಾಡ್ಕೊಂಡಿದ್ದಾಯಿತು. ಅಷ್ಟರಲ್ಲಿ ನಾವೇನು ಪಕ್ಕದಲ್ಲಿ ಬೆಲ್ಲನ ಹಾಕ್ಬಿಟ್ಟು ಬೇಳೆನ ಕುದ್ಸೋಕೆ ಇಟ್ಟಿದ್ವಲ್ವ, ಅದು ಸಹ ನೀಟಾಗಿ ಕುದ್ಕೊಂಡಿತ್ತು. ಇನ್ನು ಇಲ್ಲಿ ಡ್ರೈ ಫ್ರೂಟ್ಸ್ ಹುರಿದಿದ್ದೀವಲ್ವ, ಅದನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ಈ ರಾಯರಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಅದನ್ನು ಸಹ ನಾನಿಲ್ಲಿ ಹಾಕೊತಾ ಇದ್ದೀನಿ. ನೀವು ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಈ ಹಯಗ್ರೀವ ಪ್ರಸಾದ ಅಂದರೆ ಇದೆಲ್ಲ ಹಾಕಿದ್ರೇ ಹಯಗ್ರೀವ ಪ್ರಸಾದ ಅಂತ ಅನಿಸುತ್ತೆ. ಹಾಗಾಗಿ ಇನ್ನು ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗಸಗಸೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ತುರಿದಿಟ್ಕೊಂಡಿರುವಂತಹ ಒಣ ಕೊಬ್ಬರಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಕಟ್ ಮಾಡಿನೂ ಸಹ ಸೇರಿಸ್ಕೊಂಡಿದ್ದೀನಿ, ಹಾಗೆ ತುರಿದ್ಬಿಟ್ಟು ಸಹ ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಇನ್ನು ಲಾಸ್ಟಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ನಾನು ಕುಟ್ಟಿಬಿಟ್ಟು ಸೇರಿಸ್ಕೊತಿದ್ದೀನಿ. ಇನ್ನು ಇದೆಲ್ಲ ಆದ ನಂತರ ನೋಡಿ ಪ್ರಸಾದ ರೆಡಿನೇ ಆಗೋಯ್ತು. ಯಾವ ಥರ ಕಾಣ್ತಿದೆ ಅಂತ ತುಂಬಾ ಟೇಸ್ಟಿಯಾಗಿತ್ತು. ನೈವೇದ್ಯ ಮಾಡಿದ್ಮೇಲೆ ನಾವು ಸಹ ನೈವೇದ್ಯನ ತಿಂದ್ವಲ್ವ, ತುಂಬಾ ರುಚಿಯಾಗಿತ್ತು. ನಮ್ಮ ಮನೇಲಿ ಇನ್ನೂ ಸ್ವಲ್ಪ ಇದೆಯಾ ಅಂತ ಕೇಳಿದರು. ನಾನಿಲ್ಲಿ ರಾಯರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೈವೇದ್ಯಕ್ಕೆ ಮಾಡಿದ್ದೆ. ಒಂದೊಂದು ಸರಿ ಹೆಂಗೆ ಬಿಟ್ಟಿರುತ್ತೆ ಅಂದರೆ ಜಾಸ್ತಿ ಮಾಡಿರ್ತೀನಲ್ವ, ಅದು ಮಿಕ್ಕೊಂಬಿಟ್ಟಿರುತ್ತೆ, ಯಾರೂ ತಿನ್ನೋದಿಲ್ಲ, ಅದನ್ನ ತೊಗೊಂಡೋಗಿ ಹಸು ಕೊಡಬೇಕಾಗತ್ತೆ. ಹಾಗಾಗಿ ನೈವೇದ್ಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟೇ ಮಾಡಿರ್ತೀನಿ. ಇನ್ನು ಅದರಲ್ಲೇ ಎಲ್ಲರೂ ನಾವು ಪ್ರಸಾದನ ಸ್ವೀಕಾರ ಮಾಡ್ತೀವಿ. ಹಾಗಾಗಿ ಜಾಸ್ತಿ ಮಾಡೋದಕ್ಕೇನು ಹೋಗಿರಲಿಲ್ಲ. ಇನ್ನು ರಾಯರಿಗೆಲ್ಲ ನೈವೇದ್ಯನ ಅರ್ಪಿಸಿ ಬಂದಮೇಲೆ ಇವತ್ತು ದೋಸೆಗೆ ಹಾಕಿದ್ದೆ ಅಲ್ವಾ, ದೋಸೆಗೆ ಪಲ್ಯ ಮಾಡೋಣ ಅಂತೇಳಿ ಪಲ್ಯಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ದೋಸೆ ಮಾಡಿದ್ರೆ ಯಾವಾಗಲೂ ಪಲ್ಯ ಹಾಗೆ ಚಟ್ನಿ ಇರಲೇಬೇಕು. ಹಾಗಾಗಿ ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬೆಳಿಗ್ಗೆ 4 ಗಂಟೆಗೆ ಎದ್ದಿರ್ತೀನಲ್ವ, ಇವಾಗ ನಾನು ಅಡುಗೆ ಮಾಡುವಾಗ ಟೈಮು 6:30 ಆಗಿತ್ತು. ಇನ್ನೂ ತುಂಬಾ ಟೈಮ್ ಇತ್ತು, ಆರಾಮಾಗಿ ನಿಧಾನಕ್ಕೇ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಿಧಾನಕ್ಕೇ ಮಾಡ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ ಈ ಬೆಳಗ್ಗೆ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆ 12 ಗಂಟೆವರೆಗೂ, ಯಾಕಂದರೆ ಕೆಲ್ಸಕ್ಕೆ ಹೋಗೋರು ಹಾಗೆ ಸ್ಕೂಲ್ಗೆ ಹೋಗೋರನ್ನ ಅವ್ರನ್ನೆಲ್ಲ ಕಳಿಸ್ಬೇಕು ಅಂದರೆ ಸಾಮಾನ್ಯ ಅಲ್ವೇ ಅಲ್ಲ. ಯಾಕಂದರೆ ಬ್ರೇಕ್ಫಾಸ್ಟ್ ಮಾಡಬೇಕು, ಹಾಗೆ ಅವರಿಗೆ ಲಂಚ್ ಪ್ರಿಪೇರ್ ಮಾಡಬೇಕಾಗಿರುತ್ತೆ. ಮಕ್ಕಳಿಗೆ ರೆಡಿ ಮಾಡಿಸಿ ಅವ್ರಿಗೆ ತಿನ್ನಿಸಿ ಉಣ್ಸಿ ಎಲ್ಲ ಕಳಿಸೋ ಅಷ್ಟರಲ್ಲಿ ನಮ್ಮ ಎನರ್ಜಿ ಅನ್ನೋದು ಮುಕ್ಕಾಲು ಭಾಗ ಅಲ್ಲೇ ಹೋಗ್ಬಿಟ್ಟಿರುತ್ತೆ. ಇನ್ನು ಅವ್ರು ಹೋದ್ಮೇಲೆ ಮಿಕ್ಕೊಂಡಿರೋಂತಹ ಕೆಲಸಗಳೆಲ್ಲ ಮಾಡಬೇಕಾಗಿರುತ್ತೆ. ಪಾತ್ರೆ ತೊಳೆಯೋದು, ಹಾಗೆ ಕಸ ಗುಡಿಸೋದು, ಮತ್ತು ಬಟ್ಟೆ ಒಣಗಾಕೋದಿದ್ರೆ ಅದು ಎಲ್ಲ ಕೆಲಸನೂ ಮಾಡಬೇಕಾಗುತ್ತೆ. ನೋಡಿದರೆ ನಾವು ಮನೇಲಿ ಇರ್ತೀವಿ ಅನ್ನೋದಷ್ಟೇ ಇರುತ್ತೆ.
ಆದರೆ ಕೆಲಸಗಳು ಮಾತ್ರ ಎಷ್ಟೊಂದಿರುತ್ತೆ ಅಲ್ವಾ? ಹಾಗೆ ಟೈಮ್ ಟೈಮ್ ಟು ಊಟನೂ ಸಹ ಆಗಲ್ಲ, ಟೈಮ್ಗೆ ಕರೆಕ್ಟಾಗಿ ಬ್ರೇಕ್ಫಾಸ್ಟೂ ಸಹ ಆಗಲ್ಲ. ನನಗೇನಂದರೆ ಕರೆಕ್ಟಾಗಿ 9 ಗಂಟೆಗೆ ಏನಾದ್ರು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟೆ ಅಂದರೆ ಮಿಕ್ಕೊಂಡಿರೋಂತಹ ಕೆಲಸಗಳು ಯಾವುದನ್ನು ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಎಲ್ಲ ಕೆಲಸನ ಮುಗಿಸ್ಕೊಂಡು ನೆಮ್ಮದಿಯಾಗಿ 11:30 12 ಗಂಟೆ ಹಂಗೆ ನಾನು ಲಂಚು ಹಾಗೆ ಬ್ರೇಕ್ಫಾಸ್ಟ್ನ ಎರಡೂ ಒಂದೇ ಸರಿಗೇ ಮುಗಿಸ್ಕೊಂಡ್ಬಿಡ್ತೀನಿ. ನನ್ನ ಹಸ್ಬೆಂಡ್ ಹೇಳ್ತಾರೆ 9 ಗಂಟೆಗೆಲ್ಲ ಬ್ರೇಕ್ಫಾಸ್ಟ್ನ ಮಾಡ್ಕೊಂಬಿಡು ಅಂತ ಹೇಳ್ಬಿಟ್ಟು. ಆದರೆ ನನಗೆ ಬ್ರೇಕ್ಫಾಸ್ಟ್ ಮಾಡಿದ್ರೆ ಕೆಲಸಗಳೇ ಸಾಗೋದೇ ಇಲ್ಲ. ಕುತ್ಕೊಂಡ್ಬಿಟ್ರೆ ನಾನು ಊಟ ಮಾಡಿಬಿಟ್ಟು ಅಥವಾ ಬ್ರೇಕ್ಫಾಸ್ಟ್ ಏನಾದರೂ ತಿಂದ್ಬಿಟ್ಟು ಕೂತ್ಕೊಂಡ್ಬಿಟ್ರೆ ಎದ್ದೇಳೋದಕ್ಕೆ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಲೇಟಾಗಿಯೇ ತಿಂತೀನಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಏನಾದರೂ ಹಣ್ಣುಗಳಿದ್ರೆ ಅಥವಾ ಏನಾದರೂ ಮೊಳಕೆ ಕಟ್ಟಿರುವಂತಹ ಕಾಳುಗಳೇನಾದರೂ ಇದ್ದರೆ ಅದನ್ನು ಸ್ವಲ್ಪ ತಿಂದಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಮತ್ತೇನು ತಿನ್ನೋದಕ್ಕೇನು ಹೋಗಲ್ಲ. ಈ ನಡುವೆ ಟೀ ಬಿಸ್ಕೆಟ್ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ಬರೀ ಬಿಸಿನೀರನ್ನ ಮಾತ್ರ ಕುಡಿತೀನಲ್ವ, ಹಾಗಾಗಿ ಹೊಟ್ಟೆನೂ ಸಹ ಬೇಗ ಹಸಿವಾಗುತ್ತೆ. ಹೊಟ್ಟೆ ಹಸಿವಾಗೋದ್ರಿಂದ ಬೇಗ ಬೇಗ ಕೆಲಸನೂ ಸಹ ಮುಗಿಸ್ಕೊಂಡ್ಬಿಡ್ತೀನಿ ನಾನು. ಇನ್ನು ಪಲ್ಯಗೂ ಸಹ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿದ್ದಾಯಿತು. ಇನ್ನು ಹಾಗೆ ಚಟ್ನಿಗೂ ಸಹ ರೆಡಿ ಮಾಡಿ ಇಟ್ಬಿಟ್ಟೆ. ಚಟ್ನಿಯನ್ನು ನಾನು ಬಾಕ್ಸಿಗೇನು ಕೊಟ್ಟು ಕಳ್ಸೋದಿಲ್ಲ, ಯಾಕಂದರೆ ಕಾಯಿ ಹಾಕಿಬಿಟ್ಟು ಮಾಡಿರ್ತೀನಲ್ವ, ಬೇಗನೆ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ನು ಹಾಗೆ ಉಪ್ಪನ್ನ ಸೇರಿಸಿರ್ಲಿಲ್ಲ ನಾನು ರಾತ್ರಿ, ಇವಾಗಲೇ ಸೇರಿಸ್ತಾ ಇದ್ದೀನಿ. ಉಪ್ಪು ಒಂದು ಸ್ವಲ್ಪ ಚಿರೋಟಿ ರವೆನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ದೋಸೆಗೆ ಅಕ್ಕಿ ನೆನೆಸ್ತೀನಲ್ವ, ಕರೆಕ್ಟಾಗಿರುವಂತಹ ಮೆಜರ್ಮೆಂಟಲ್ಲಿ ನೆನೆಸಿರ್ತೀನಿ. ಆದ್ರೂ ಅವತ್ತು ಹಿಟ್ಟು ಜಾಸ್ತಿ ಅಂತಲೇ ಅನ್ನಿಸ್ತಾ ಇರುತ್ತೆ. ಇವತ್ತೂ ಸಹ ಅದೇ ಥರನೇ ಆಯಿತು. ನಿನ್ನೆ ಕರೆಕ್ಟಾಗಿರುವಂತಹ ಮೆಜರ್ಮೆಂಟಲ್ಲಿ ಅಕ್ಕಿನ ನೆನೆಸಿದ್ದೆ. ಅಂದರೆ 1.5 ಗ್ಲಾಸ್ ಆಗೋಷ್ಟು ಅಕ್ಕಿನ ನೆನೆಸ್ತೀನಿ. ಅದರಲ್ಲಿ ಜಾಸ್ತಿ ಅಂತ ಅನ್ನಿಸ್ಬಿಡುತ್ತೆ. ನಮ್ಮನೇಲಿ ಏನಂದರೆ ಬ್ರೇಕ್ಫಾಸ್ಟಿಗೆ ಮಾತ್ರ ತಿಂತಾರೆ, ಲಂಚ್ ಬಾಕ್ಸಿಗೆ ಅಷ್ಟಾಗಿ ತೊಗೊಂಡು ಹೋಗೋದಕ್ಕೆ ಇಷ್ಟನೂ ಪಡೋದಿಲ್ಲ. ನನ್ನ ಹಸ್ಬೆಂಡ್ ಆದರೆ ಅನ್ನ ಸಾಂಬಾರು ಅಥವಾ ಅನ್ನ ಮೊಸರು ಕಟ್ಬಿಡು ಅಂತ ಹೇಳ್ತಾರೆ. ಹಾಗಾಗಿ ನಾನು ಜಾಸ್ತಿ ಹಿಟ್ಟನ್ನು ಸಹ ಇಟ್ಕೊಂಡು ತಿನ್ನೋದಕ್ಕೂ ಸಹ ಹೋಗಲ್ಲ. ಅವಾಗಿಂದ ಅವಾಗಲೇ ಹಿಟ್ಟು ಖಾಲಿ ಆಗಲಿ ಅಂತ ಮಾಡಿರ್ತೀನಿ. ಆದರೆ ಈ ಥರ ಮಿಕ್ಕೊಂಡ್ಬಿಟ್ಟಿರುತ್ತೆ. ಇನ್ನು ಇದನ್ನು ನಾಳೆಗೆ ಏನಾದರೂ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಇನ್ನು ಹಾಗೆ ಪಲ್ಯನೂ ಸಹ ಮಾಡಿದ್ದಾಯಿತು, ಹಾಗೆ ಒಂದು ಸೈಡು ಚಟ್ನಿನೂ ಸಹ ರುಬ್ಕೊಂಡಿದ್ದಾಯಿತು. ಇನ್ನು ಇವಾಗ ಇಲ್ಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟು ಹಾಗೆ ಲಂಚ್ ಬಾಕ್ಸಿಗೆ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅವ್ರಿಗೆ ಬ್ರೇಕ್ಫಾಸ್ಟ್ನ ತಿನ್ನಿಸ್ಬಿಟ್ಟು ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ರೆ ನಂದು ಅರ್ಧ ಕೆಲಸ ಮುಗೀತು ಅಂತಲೇ. ಹಾಗೆ ಇವತ್ತು ನನ್ನ ಮಗನ ಸ್ಕೂಲಲ್ಲೇನು ಸ್ಕಿಟ್ ಪ್ರಾಕ್ಟೀಸ್ ಇತ್ತಂತೆ. ಅಂದರೆ ಇವತ್ತು ಗುರುಪೂರ್ಣಿಮೆ ಅಲ್ವಾ, ಹಾಗಾಗಿ ಇವನಿಗೆ ಸಾಯಿಬಾಬಾ ಪಾರ್ಟ್ ಕೊಟ್ಟಿದ್ದಾರಂತೆ. ಅದಕ್ಕೆ ಇಲ್ಲಿ ನೀಟಾಗಿ ರೆಡಿ ಮಾಡ್ತಾಯಿದ್ದೀನಿ ಅವನನ್ನು ಸಹ. ಈ ಗಂಡು ಮಕ್ಕಳನ್ನ ರೆಡಿ ಮಾಡೋದು ಬೇಗನೆ ಆಗಿಬಿಡುತ್ತೆ, ಆದರೆ ಹೆಣ್ಮಕ್ಳನ್ನ ರೆಡಿ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಟೈಮು ಜಾಸ್ತಿನೇ ತೊಗೊಳುತ್ತೆ. ಹಾಗೆ ಸಾಯಿಬಾಬಾ ಪಾರ್ಟ್ ಅಲ್ವಾ, ಏನು ಅಷ್ಟಾಗಿ ಮೇಕಪ್ ಮಾಡುವಂತಹದ್ದು ಇರಲಿಲ್ಲ. ಸುಮ್ಮನೆ ಜುಬ್ಬ ಪೈಜಾಮ ಹಾಕಿ ಒಂದು ಸ್ವಲ್ಪ ಪೌಡರ್ನೆಲ್ಲ ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಹಾಗೆ ಅವನಿಗೆ ಒಂದು ಸ್ವಲ್ಪ ಡೈಲಾಗ್ ಏನೋ ಕೊಟ್ಟಿದ್ರಂತೆ, ಅದನ್ನು ಸಹ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಇನ್ನು ಸಾಯಿಬಾಬಾಗೆ ಈ ಥರ ವೇಲ್ನ ಕಟ್ಟಿದ್ದೀನಲ್ವ, ಅವನಿಗೆ ಒಂಥರ ಏನೋ ಅಸಹ್ಯ ಅನ್ನಿಸ್ತಾ ಇತ್ತು ಅಂತೆ. ಇದನ್ನು ಬಿಚ್ಚು ಬಿಚ್ಚು ಅಂತ ಹೇಳ್ತಾ ಇದ್ದೆ. ಇದನ್ನು ಕಟ್ಟಿದ್ರೆ ನೀನು ಸಾಯಿಬಾಬಾ ಥರ ಕಾಣ್ತೀಯ, ಇಲ್ಲ ಅಂದರೆ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಕಟ್ತಾ ಇದ್ದೀನಿ ಇಲ್ಲಿ. ಹಾಗೆ ಸ್ಕೂಲಲ್ಲಿ ಮನೇಲೇ ರೆಡಿಯಾಗಿ ಬರೋದಕ್ಕೆ ಹೇಳಿದ್ರಂತೆ, ಹಾಗಾಗಿ ಮನೇಲೇ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಇನ್ನು ಇವತ್ತು ಸ್ಕೂಲಿಗೆ ಬಿಡೋಕೆ ಹೋಗುವಾಗ ರೋಡುದ್ದಕ್ಕೂ ನಾಚ್ಕೊಂಡು ಬಂದಿದ್ದಾನೆ. ನನಗೆ ಇದು ತಲೆಯಲ್ಲಿ ಕಟ್ಟಿದ್ದಿಲ್ಲ, ಇದನ್ನು ಬಿಚ್ಚು ಅಂತ ಹೇಳ್ಬಿಟ್ಟು. ಇನ್ನು ಸ್ಕೂಲಿಗೆ ಹೋದ್ಮೇಲೆ ಮತ್ತೆ ನನಗೆ ಕಟ್ಟೋದಕ್ಕೆ ಟೈಮ್ ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು.
ಹಾಗೇನೆ ಕರ್ಕೊಂಡೋಗಿದ್ದೀನಿ. ಹಾಗೆ ಲಾಸ್ಟಲ್ಲಿ ಅವನು ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಲ್ವ, ಅದನ್ನು ಸಹ ಇದರಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.
मेरा शिक्षाओं का मूल प्रेम, सत्य और सेवा। हमेशा जात पात और धर्म से ऊपर उठकर मानवता की सेवा करने और दूसरों का दुख का अपमान समझना हो। सबका मालिक एक और जो बोओगे वही पाओगे। धन्यवाद।